ಎಲ್ಲರಿಗೂ ನಮಸ್ಕಾರ. My Food Channel and Spirituality ಚಾನಲ್ಗೆ ಸ್ವಾಗತ. ಇವತ್ತಿಂದ ನಾನು ಕೆಲವೊಂದು ನನಗೆ ಗೊತ್ತಿರುವಂಥ ಶ್ಲೋಕಗಳನ್ನು ನಿಮಗೂ ಹೇಳೋಕೆ ಇಷ್ಟಪಡ್ತೀನಿ. ನಿಮಗೂ ಏನಾದರೂ ಕಷ್ಟಗಳಿದ್ದರೆ ಈ ಥರ ಶ್ಲೋಕಗಳನ್ನು ಹೇಳಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೋರಿ. ಯಾಕಂದರೆ ಈಗ ಸನಾತನ ಧರ್ಮ ಅನ್ನೋದೆಲ್ಲ ಕಡಿಮೆ ಆಕ್ಕೊಂತ ಬರಾಕೊಂದ್ಬಿಟ್ಟೈತಿ. ಹಾಗಾಗಿ ನಾವೆಲ್ಲರೂ ಸೇರಿ ಈ ಥರ ಮಂತ್ರಗಳನ್ನು ಹೇಳಿ ಭಗವಂತನ ಪ್ರೀತಿಗೆ ಪಾತ್ರರಾಗೋಣ. ಮಂತ್ರ ಯಾವ ಥರ ಅದ ಅಂದ್ರೆ, ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣ ವಾಸುದೇವ ಪರಮಾತ್ಮನಾದ ಹರಿ ಗೋವಿಂದನಿಗೆ ನಮಸ್ಕಾರ. ನಮ್ಮೆಲ್ಲ ದುಃಖಗಳ ನಾಶಕ್ಕಾಗಿ ನಿನಗೆ ತಲೆಬಾಗುತ್ತೇವೆ ಅಂತ ಅರ್ಥ ಇದರ ಅರ್ಥ. ಈ ಥರ ಶ್ಲೋಕಗಳನ್ನು ಪ್ರತಿದಿನ ಮೂರು ಬಾರಿ ಹೇಳಿ ನಮ್ಮ ಸಂಕಷ್ಟಗಳನ್ನು ಪರಿಹಾರ ಮಾಡಪ್ಪ ಪರಮಾತ್ಮ ಅಂತ ಕೇಳೋಣ. ನನಗೆ ತಿಳಿದ ಮಟ್ಟಿಗೆ ನಾನು ಪ್ರತಿದಿನ ಹೇಳ್ಕೊತೀನಿ. Thanks for watching. ಎಲ್ಲರಿಗೂ ನಮಸ್ಕಾರ.